ನಾ ಸತ್ತೆನೆಂದು ಹೆಣ ಕೂಗಿದುದುಂಟೆ, ಬಯಚಿಟ್ಟ ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯುವುದೇ? ಈ ಮಾತು ಒಪ್ಪವಲ್ಲ ಗುಹೇಶ್ವರ ಲಿಂಗಕ್ಕೆ. ಇಲ್ಲಿ ಮೊದಲಿಗೆ ಅಲ್ಲಮಪ್ರಭುಗಳು ಮೂರು ಪ್ರಶ್ನೆಗಳನ್ನು ಹಾಕುತ್ತಿದ್ದಾರೆ. ಸತ್ತಿರುವ ಹೆಣ ನಾನು ಸತ್ತಿದ್ದೇನೆ ಎಂದು ಯಾರಿಗೂ ಹೇಳುವುದಿಲ್ಲ. ಭೂಗರ್ಭದಲ್ಲಿ ಹೂತಿಟ್ಟ ರಹಸ್ಯವಾದ ನಿಧಿ ಸಂಪತ್ತು ಚಿನ್ನ ನಾನು ಇಲ್ಲಿದ್ದೇನೆ ಬನ್ನಿ ತೆಗೆದುಕೊಳ್ಳಿ ಎಂದು ಯಾರಿಗೂ ಕೂಗಿ ಹೇಳುವುದಿಲ್ಲ. ಹೆಪ್ಪಾಗಿರುವ ಹಾಲು, ಮೊಸರಾಗಿರುವ ಹಾಲು ಮೊದಲಿನಂತೆ ಸಿಹಿಯಾಗುವುದಿಲ್ಲ ಎಂದು ಈ ಮೂರು ಪ್ರಶ್ನೆಗಳು ಹಾಕುತ್ತಿದ್ದಾರೆ. ಇಲ್ಲಿ ಹೆಣ ಎಂಬುದು ದೈವಿ ಸಾಕ್ಷಾತ್ಕಾರವನ್ನು ಪಡೆದಿರುವ, ನಾನು ಎಂಬ ಭಾವವನ್ನು ಕಳೆದುಕೊಂಡಿರುವ ಪೂರ್ಣ ಜ್ಞಾನಿಯನ್ನು ಸಂಕೇತಿಸುತ್ತದೆ. ಒಮ್ಮೆ ಪರಿಪೂರ್ಣ ಜ್ಞಾನವನ್ನು ಪಡೆದ ನಂತರ ಆತ ಕೊನೆಯ ಹಂತವನ್ನು ತಲುಪಿದ, ಭವಬಂಧನವನ್ನು ಕಳೆದುಕೊಂಡ ಎಂದರ್ಥ. ಆತನಲ್ಲಿ ನಾನು ಎಂಬುದಿಲ್ಲ. ಪರಿಪೂರ್ಣ ಜ್ಞಾನ ಪಡೆದ, ನಾನು ಎಂಬ ಭಾವ ಅಳಿದ ವ್ಯಕ್ತಿ ಇಂತಹ ಜ್ಞಾನವನ್ನು ಗಳಿಸಿದ್ದೇನೆ ಎಂದು ಯಾರಿಗೂ ಕೂಗಿ ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಜ್ಞಾನವನ್ನು ಗಳಿಸಿದ್ದೇನೆ ಎಂದು ಯಾರಿಗೂ ಕೂಗಿ ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಅದು ಅನುಭವ ಗಮ್ಯವಾದ ಸ್ಥಿತಿ. ಮಾತಿನಲ್ಲಿ ಅದನ್ನು ಪರರ ಅನುಭವಕ್ಕೆ ತಂದುಕೊಡಲು ಸಾಧ್ಯವಿಲ್ಲ. ಹಾಗೆ ಒಮ್ಮೆ ಹೆಪ್ಪಾದ ಹಾಲು ಮತ್ತೆ ಹಿಂದಿನ ಸ್ಥಿತಿಗೆ ಮರಳಲು ಸಾಧ್ಯವಿಲ್ಲ. ಗುಹೇಶ್ವರ ಲಿಂಗಕ್ಕೆ ಈ ಮಾತು ಒಪ್ಪುವಂಥದ್ದಲ್ಲ ಎಂದು ಕೊನೆಯ ಸಾಲು ಈ ರೀತಿ ಹೇಳುತ್ತಾರೆ. ಹೆಣ ಮಾತಾಡುವುದನ್ನು, ನಿಧಿ ಕರೆಯುವುದನ್ನು, ಹೆಪ್ಪು ಹಾಲಾಗುವುದನ್ನು ನಿರಾಕರಿಸುತ್ತದೆ. ಅಂದರೆ ಪರಿಪೂರ್ಣ ಜ್ಞಾನ ಪಡೆದವರು, ನಾನು ಎಂಬ ಭಾವವನ್ನು ಅಳಿದವರು ತನ್ನ ಮೊದಲಿನ ಲೌಕಿಕ ಸ್ಥಿತಿಯಲ್ಲಿ ಇರಲಾರರು. ಹಾಗೇನಾದರೂ ಅವನು ಮೊದಲಿನ ಸ್ಥಿತಿಯಲ್ಲೇ ಇದ್ದರೆ ಗುಹೇಶ್ವರ ಅವರನ್ನು ಒಪ್ಪಲಾರರು ಎಂಬುದು ಸೂಚಿಸುತ್ತದೆ. ಸಂಸಾರವೆಂಬ ಹೆಣ ಬಿದ್ದಿದೆ, ತಿನ್ನ ಬಂದ ನಾಯ ಜಗಳವ ನೋಡಿರೆ, ನಾಯ ಜಗಳವ ನೋಡಿ ಹೆಣನೆದ್ದು ನಗುತ್ತಿದೆ, ಗುಹೇಶ್ವರನೆಂಬ ಲಿಂಗವಲ್ಲಿಲ್ಲ ಕಾಣಿರೆ, ಗುಹೇಶ್ವರ ಲಿಂಗವಲ್ಲಿಲ್ಲ ಕಾಣಿರೆ. ನಮ್ಮ ಸುತ್ತೆಲ್ಲ ಅನಂತವಾಗಿ ಹರಡಿರುವ ವಿಶ್ವವೇ ಸಂಸಾರ. ಭೋಗ ವಿಷಯಗಳಿಂದ ಕೂಡಿರುವುದರಿಂದ ಈ ಸಂಸಾರವು ಹೆಣ. ಅಂದರೆ ಇಲ್ಲಿ ಹೆಣ ಎಂಬುದು ಜಡತೆಯ ಸಂಕೇತ. ಈ ವಿಶ್ವದಲ್ಲಿ ಹುಟ್ಟಿ ಬರುವ ಭೋಗಾಸಕ್ತ ಜೀವಿಗಳೆಲ್ಲ ಅದನ್ನು ತಿನ್ನ ಬಂದ ನಾಯಿಗಳು ಎಂದು ಹೇಳುತ್ತಿದ್ದಾರೆ. ಈ ಹೆಣವನ್ನು ತಿನ್ನಲು, ಭೋಗಿಸಲು ಈ ನಾಯಿಗಳು ಅಂದರೆ ಜೀವಿಗಳು ಜೀವನ ಪೂರ್ತಿ ಬಡಿದಾಡುತ್ತವೆ, ಹೋರಾಡುತ್ತವೆ. ಅಂದರೆ ತನಗಾಗಿ ಹೋರಾಡುವ ಈ ಜೀವಿಗಳು ಅಜ್ಞಾನವನ್ನು ಕಂಡ ಅಜ್ಞಾನವನ್ನು ಕಂಡು ಹೆಣ ಕೂಡ ಎದ್ದು ನಗುತ್ತಿದೆ. ಅಂದರೆ ಅಷ್ಟು ತುಚ್ಛವಾಗಿ ಜೀವಿಗಳು ಜಗಳ ಮಾಡುತ್ತವೆ. ಇಲ್ಲಿ ಇಲ್ಲಿ ನೋಡಿರೆ ಎಂಬ ಪದವು ಮನುಷ್ಯರು ನಡೆಸುವ ಈ ಸಂಘರ್ಷವನ್ನು ವ್ಯಂಗ್ಯವಾಗಿ ವಿಡಂಬಿಸುತ್ತದೆ. ಶಾಂತಿಯ ಆನಂದದ ಸ್ವರೂಪವಾದ ಗುಹೇಶ್ವರನು ಇಂತಹ ಜಗಳವಾದ ಸಂಸಾರದೊಳಗೆ ಇಲ್ಲ. ಇಂತಹ ಜಡ ಸಂಸಾರ ಸುಖಕ್ಕಾಗಿ ಬಡಿದಾಡುವವರಿಗೆ ಗುಹೇಶ್ವರ ಸಿಗಲಾರನು ಎಂದು ಅಲ್ಲಮಪ್ರಭುಗಳು ಹೇಳುತ್ತಿದ್ದಾರೆ. ಖಾರ ಮೇಘವೆದ್ದು ಧಾರಾವರ್ತ ಸುರಿವಾಗ ಧಾರಿಣಿಯೆಲ್ಲವೂ ಮುಳುಗಿತ್ತು ನೋಡ. ಕಾರಿರುಳ ಕಣ್ಣೊಳಗೆ ಸೂರ್ಯರನೇಕರು ಮೂಡಿ ದಾರಿಯ ಹೊಲವೆಂಬುದು ಕೆಟ್ಟಿತ್ತು ನೋಡ. ಪುರಾಯ ಗಾಯದಲ್ಲಿ ಸಾಯಕೊಂದಲ್ಲದೆ ಸೂರ್ಯರನೇಕರು ಮೂಡಿಹರು ಗುಹೇಶ್ವರ. ಇದೊಂದು ಬೆಡಗಿನ ವಚನ. ಇದರ ಅರ್ಥ ಹೀಗಿದೆ. ಖಾರಮೇಘ ಕಪ್ಪಾದ ಮೋಡ ಅಂದರೆ ಮಾಯೆ, ಈ ಭೂಮಿಯನ್ನು ಸುತ್ತುವರಿದಿರುವ ಮಾಯೆ. ಧಾರಾಕಾರವಾಗಿ ಮಳೆ ಸುರಿಯುವಂತೆ ಅಂದರೆ ಎಲ್ಲೆಡೆ ಆವರಿಸುವುದು ಎಂದರ್ಥ. ಧಾರಣಿ ಅಂದರೆ ಇಲ್ಲಿ ಜೀವ ಎಂದರ್ಥ. ಅಂದರೆ ಮಾಯೆ ಎಂಬುದು ಕಪ್ಪು ಕಾರ್ಮೋಡದಂತೆ ಧಾರಾಕಾರವಾಗಿ ಎಲ್ಲೆಡೆ ಆವರಿಸಿದಾಗ ಸಹಜವಾಗಿ ಭೂಮಿಯಲ್ಲಿರುವ ಜೀವ ಅದರದಲ್ಲಿ ಮುಳುಗಿ ಹೋಗುತ್ತದೆ. ಈ ಮಾಯೆಯ ಕಾರಣದಿಂದ ಅದರಲ್ಲಿ ಆಸೆ ಆಕಾಂಕ್ಷೆಗಳು ತುಂಬಿ ಹೋಗುತ್ತವೆ. ಹೀಗಿರುವಾಗ ಆ ಜೀವ ಅಜ್ಞಾನಕ್ಕೆ ಸಿಲುಕುತ್ತದೆ. ಕಾರಿರುಳು ಅಂದರೆ ಅಜ್ಞಾನ. ಅನಂತರ ಈ ಜೀವದೊಳಗೆ ಅನೇಕ ವಿಪರೀತ ಭಾವನೆಗಳು ಹುಟ್ಟುತ್ತವೆ. ಸೂರ್ಯರನೇಕರು ಮೂಡಿ ಅಂದರೆ ಭಾವನೆಗಳು ಹುಟ್ಟುತ್ತವೆ. ಮಾಯೆಯಿಂದ ಉದಿಸಿದ ವಿಪರೀತ ಭಾವನೆಗಳು ಹುಟ್ಟುತ್ತವೆ ಎಂದರ್ಥ. ಆಶೆ ಆಮಿಷಗಳು ಅಜ್ಞಾನಗಳು ಜೀವಾತ್ಮವನ್ನು ಆವರಿಸುತ್ತವೆ. ಆಗ ಸಹಜವಾಗಿ ಜ್ಞಾನ ಮಾರ್ಗ ಆ ಜೀವಿಗೆ ಕಾಣದೇ ಹೋಗುತ್ತದೆ. ಸಾಂಸಾರಿಕ ಬಂಧನಗಳು ಉಂಟಾಗುತ್ತವೆ. ಚಿಂತೆ, ಭಯ, ದುಃಖಗಳು ಆ ಜೀವನಾ ಆ ಜೀವಾತ್ಮವನ್ನು ಪೀಡಿಸುತ್ತವೆ. ಆಗ ಆ ಜೀವವನ್ನು ತನ್ನ ವಿವೇಕವೆಂಬ ಅಸ್ತ್ರದಿಂದ ಆ ಜ್ಞಾನವನ್ನು ಪರಿಪೂರ್ಣವಾಗಿ ಇರಿದು ಕೊಲ್ಲಬೇಕು, ಅದನ್ನು ನಷ್ಟ ಮಾಡಬೇಕು. ಹಾಗೆ ಮಾಡಿದರೆ ಆ ವಿಪರೀತ ಭಾವನೆಗಳು ನಾಶವಾಗುವವು. ಇದಿಷ್ಟು ಈ ವಚನದ ತಾತ್ಪರ್ಯ.